ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಸಂಡೇ, ಲೇಜಿ ಮಾರ್ನಿಂಗ್, ಸ್ವಲ್ಪ ಲೇಟಾಗಿದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದು ಇವಾಗ ಟಿಫನ್ಗೆ ಪನ್ನೀರ್ ಗ್ರೇವಿ ಮಾಡೋಣ ಅಂತ ಮಾಡ್ತಾಯಿದ್ದೆ. ಪನ್ನೀರು ಮತ್ತು ಸ್ವಲ್ಪ ಹೂಕೋಸು ಎತ್ತಿಕ್ಕಿದ್ನಲ್ಲ ಅದು ಇತ್ತು, ಅದು ಕ್ಯಾಪ್ಸಿಕಮ್ಮು ಆಲೂಗೆಡ್ಡೆ ಎಲ್ಲ ಹಾಕಿ ಒಂದು ಗ್ರೇವಿ ಥರ ಮಾಡೋಣ ದೋಸೆಗೆ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನಾನಿಲ್ಲಿ ತುಂಬ ಸಿಂಪಲಾಗಿ ಗ್ರೇವಿನ ಮಾಡ್ತಾಯಿದ್ದೀನಿ. ಫಸ್ಟು ಪನ್ನೀರ್ಗೆ ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಈಗ ಒಂದು ಪ್ಯಾನ್ಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಏನು ಮಿಕ್ಸ್ ಮಾಡಿರ್ತೀವಲ್ಲ ಪನ್ನೀರ್ದು ಅದನ್ನೆಲ್ಲ ಹಾಕಿ ಫ್ರೈ ಮಾಡಬೇಕು. ಚೆನ್ನಾಗಿ ಒಂದು 5-10 ನಿಮಿಷ ಹಾಗೆ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಈಗ ಅದೇ ಪ್ಯಾನ್ಗೆ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ ಅದನ್ನೆಲ್ಲ ಪನ್ನೀರೆಲ್ಲ ಎತ್ತಿಟ್ಕೊಂಡಾದಮೇಲೆ ಅದೇ ಪ್ಯಾನ್ಗೆ ಹೂಕೋಸು ಮತ್ತು ಬಟಾಣಿನೂ ಅದೇ ಥರನೇ ಆಲೂಗೆಡ್ಡೆ ಇಷ್ಟನ್ನು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಇದನ್ನೆಲ್ಲ ಒಂದು 5-10 ನಿಮಿಷ ಹಂಗೇ ಫ್ರೈ ಮಾಡಿಕೊಂಡು ಅದನ್ನು ಸಪ್ರೇಟಾಗಿ ತೆಗೆದಿಕ್ಕೊಂಡೆ. ಈಗ ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಇಲ್ಲ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಆಮೇಲೆ ಒಂದೆರಡು ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಇದ್ದರೆ ನೀವು ಹಾಕೋಬೋದು, ಇಲ್ಲಿ ಬೆಳ್ಳುಳ್ಳಿ ನಾನು ಹಾಕಿಲ್ಲ. ಶುಂಠಿ ಬೆಳ್ಳುಳ್ಳಿ ನಿಮಗೆ ಬೇಕು ಅಂದರೂ ಹಾಕೋಬೋದು. ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಹಾಕದೆ ಹಾಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಟೊಮೊಟೊ ಏನು ಕಟ್ ಮಾಡಿದ್ವಿ ಇವಾಗ ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಫ್ರೈ ಮಾಡಾದಮೇಲೆ ಒಂದು 5-6 ಗೋಡಂಬಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ರುಚಿ. ಅದಕ್ಕೆ ಒಂದು 5-6 ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾಯಿದ್ದೀನಿ.
ಈಗ ಇದನ್ನೆಲ್ಲ ಸಪ್ರೇಟಾಗಿ ಎತ್ತಿಕೊಂಡೆ ತಣ್ಣಗಾಗೋಕ್ಕೆ. ಆಮೇಲೆ ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಮತ್ತು ಓಂಕಾಳು, ಚಕ್ಕೆ, ಲವಂಗ, ಪಲಾವ್ ಎಲೆ ಇಷ್ಟನ್ನು ಹಾಕಿ ಫ್ರೈ ಮಾಡಿ, ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಇದನ್ನು ತಣ್ಣಗಾಗಿಬಿಟ್ಟಿದ್ನಲ್ಲ, ಅದು ತಣ್ಣಗಾಗಿತ್ತು. ಅದಾದಮೇಲೆ ಅದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೋದು, ಬೇಡ ಅಂದರೆ ಹಂಗೇನೂ ರುಬ್ಕೋಬೋದು. ಈಗ ಮಸಾಲೆನೂ ರುಬ್ಬಿ ಇಟ್ಟಿದ್ದೀನಿ. ಅಷ್ಟರಲ್ಲಿ ಇದೆಲ್ಲ ಏನಿದೆ ಅದನ್ನೆಲ್ಲ ತರಕಾರಿ ಅಂದರೆ ಆಲೂಗಡ್ಡೆ ಮತ್ತು ಹೂಕೋಸು, ಪನ್ನೀರು, ಪಟಾಣಿ ಎಲ್ಲ ಇತ್ತಲ್ಲ ಫ್ರೈ ಮಾಡಿರೋದು, ಅದನ್ನು ಎಲ್ಲ ಹಾಕಿ ಬೇಯಿಸೋಣ ಅಂದ್ಬಿಟ್ಟು ಫಸ್ಟ್ ಅದನ್ನು ಬೇಯಿಸ್ಕೊತಾ ಇದ್ದೆ. ಈ ಕಡೆ ಇದು ಬೇಯ್ತಿದ್ದಂಗೆ ನನಗೆ ಪಾತ್ರೆಗಳು ಸ್ವಲ್ಪ ಇತ್ತು, ಅದನ್ನು ಪಾತ್ರೆಗಳೆಲ್ಲ ತೊಳೆದು ಬಿಡೋಣ ಅಂದ್ಬಿಟ್ಟು ಬೇಗ ಬೇಗ ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೆ. ಪಾತ್ರೆಗಳೆಲ್ಲ ತೊಳೆದಾದ್ಮೇಲೆ ಸ್ವಲ್ಪ ಮಿಕ್ಸ್ ಮಾಡೋಣ, ಬೆಂದಿದೆಯೋ ಏನು ಅಂತ ನೋಡೋಣ ಅಂದ್ಬಿಟ್ಟು ಬಂದೆ. ನೋಡಿದ್ರೆ ಇನ್ನೊಂದು ಸ್ವಲ್ಪ ಬೇಯಬೇಕಿತ್ತು, ಅದಕ್ಕೆ ಮತ್ತೆ ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಇನ್ನೊಂದು 10 ನಿಮಿಷ ಇಲ್ಲ 5 ನಿಮಿಷ ಬೇಯಿಸಿ ನೀಟಾಗಿ. ಅದಾದಮೇಲೆ ಮಸಾಲೆ ಏನು ರುಬ್ಬಿಟ್ಟಿದ್ದೆ ಅದನ್ನು ಹಾಕ್ಕೊಂಡು ನೀಟಾಗಿ ಅದಕ್ಕೊಂದು ಸ್ವಲ್ಪ ಮಿಕ್ಸಿಗೂ ಅದೇ ಮಿಕ್ಸಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಎಷ್ಟು ಬೇಕಷ್ಟು ಗ್ರೇವಿ ಥರ ಬೇಕಾ ಇಲ್ಲ ಒಂದು ಸ್ವಲ್ಪ ನೀರು ಥರ ಏನಾದರೂ ಅಂದರೆ ಸಾಂಬಾರು ಥರ ಏನಾದರೂ ಬೇಕು ಅಂದರೆ ನೋಡಿಕೊಂಡು ಹಾಕ್ಕೊಂಡೆ. ಈಗ ನಾನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಮತ್ತು ಖಾರ ಪುಡಿ, ಧನಿಯಾ ಪುಡಿ, ಗರಂ ಮಸಾಲೆ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ ನಾವು ಪನ್ನೀರ್ ಮಿಕ್ಸ್ ಮಾಡ್ಬೇಕಾದ್ರೆ ಹಾಕಿರ್ತೀವಿ, ನೋಡಿಕೊಂಡು ಹಾಕ್ಕೊಂಡ್ರೆ ಆಗೋಗುತ್ತೆ ಗ್ರೇವಿ. ತುಂಬಾ ಸಖತ್ತಾಗಿ ಬಂದಿತ್ತು.
ಈಗ ದೋಸೆನೂ ಹಾಕ್ತಿದ್ದೆ ಈ ಕಡೆ, ನನಗೂ ಮತ್ತು ನಮ್ಮ ಮನೆಯವ್ರಿಗೂ. ನಮ್ಮ ಮನೆಯವರು ಡ್ಯೂಟಿಗೆ ಹೋಗಬೇಕಿತ್ತು, ಅದಕ್ಕೆ ದೋಸೆ ಹಾಕಿದ್ದೆ. ಆ ಟೈಮಲ್ಲಿ ಅಚ್ಚು ಫೋನ್ ಮಾಡ್ದ. ಫೋನ್ ಮಾಡಿ ಮಧ್ಯಾಹ್ನ ಮೇಲೆ ಕಾಂಪಿಟೇಷನ್ ಇದೆ ಅಂತ ಹೇಳ್ದ. ನಾವು ಹೇಳಿದ್ವಿ, ಆಲ್ the best, ಚೆನ್ನಾಗಿ ಆಡು, ವಿನ್ ಆಗಿ ಬಾ ಅಂತ ಹೇಳಿದ್ವಿ ನಾವು. ಏನೇ ಇದ್ರೂ ಅಪ್ಡೇಟ್ ಕೊಡ್ತಾ ಇದ್ದ. ಅಲ್ಲಿ ಇನ್ನೊಬ್ಬರು ಪೇರೆಂಟ್ಸ್ ಹೋಗಿದ್ದರು, ನಾನು ಹೋಗಬೇಕಿತ್ತು ಅಂತ ಈಗ ಅನಿಸ್ತಾ ಇತ್ತು ಅವ್ನು ಹೇಳಬೇಕಾದ್ರೆ. ಏಕೆಂದರೆ ಸಪೋರ್ಟಿವ್ ಆಗಿ ಯಾರೂ ಇಲ್ಲ ಅಲ್ಲಿ, ಅವನೊಬ್ಬನೇ ಹೋಗಿ ಮಾಡಿದ್ದಾನೆ. ಅದೇ ನಮಗೆ ಒಂಥರ ಗ್ರೇಟ್ ಅನ್ಸೋದು. ಅವ್ರ ಫೋನಿಂದ ಫೋನ್ ಮಾಡೋನು, ನಮಗೆ ಒಂಥರ ಎಲ್ಲಿ ಏನು ಮಾಡ್ತಿದ್ದಾನೋ ಏನೋ ಅನ್ನೋ ಯೋಚನೆ ಇರ್ತಿತ್ತು. ಮತ್ತು ಮಧ್ಯಾಹ್ನ ಕಾಲ್ ಮಾಡ್ದ, ಕಾಂಪಿಟೇಷನ್ ಮುಗಿದ ಮೇಲೆ ಥರ್ಡ್ ಪ್ಲೇಸ್ ಅಂತ ಫೋನ್ ಮಾಡ್ದ. ಸ್ವಲ್ಪ ಬೇಜಾರಾಗಿದ್ದ ಅವನು, ಇಲ್ಲಿಂದ ಅಲ್ಲಿಗೋಗಿ ಥರ್ಡ್ ಪ್ಲೇಸ್ ತೊಗೊಂಡಿದ್ದಾನೆ ಅಂತ. ನಮಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂದು ಊರಿಂದ ಒಂದು ಊರಿಗೆ ಹೋಗಿ ಒಬ್ಬನೇ ಪಾರ್ಟಿಸಿಪೇಟ್ ಮಾಡಿರೋದು, ಅದೇ ದೊಡ್ಡ ಖುಷಿ. ನಾವು ಆದಷ್ಟು ಹೇಳಿದ್ವಿ, ಸೋಲೆ ಗೆಲುವಿನ ಮೆಟ್ಟಿಲು, ಇವಾಗ ಸೋತಿದ್ಯಾ ಮತ್ತು ಒಂದಿನ ಗೆಲ್ತೀಯಾ ಅನ್ನೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thanks for watching.